ನಾವೀಗ ಏನು ಮಾಡೋಣ? ಏನು ಮಾಡೋಣ ನಾವು ಈಗ? ಅಪವರ್ತನ ವೃಕ್ಷವನ್ನು ಏನು ಮಾಡೋಣ? ತಯಾರಿಸೋಣ, ಹೌದಾ? ಅಪವರ್ತನ ವೃಕ್ಷ ಎಲ್ಲ ಗ್ರೂಪ್ ಎಲ್ಲ ಗುಂಪಿಗೂ ಇವು ಬಂದಾವ ನಿಮ್ಗೆ? ಹಾಂ. ಈಗ ಏನು ಮಾಡೋಣ? ಅಪವರ್ತನ ವೃಕ್ಷವನ್ನು ನಾವೇನು ಮಾಡೋಣ? ತಯಾರು ಮಾಡೋಣ. ಹಂಗಂದ್ರೆ ಈ ಅಪವರ್ತನ ವೃಕ್ಷ ಈ ರೀತಿ ಏನು ಮಾಡೋಣ? ಅಪವರ್ತನ ವೃಕ್ಷವನ್ನು ನಾವೇನು ಮಾಡೋಣ? ರೆಡಿ ಮಾಡೋಣ. ಎಲ್ಲರಿಗೆ ಬಂದವಲ್ಲ? ಹ್ಞೂ, ಸ್ಟಾರ್ಟ್ ಮಾಡೋಣ ಈಗ ಮಾಡಾಕ. ಹಂಗಂದ್ರೆ ಈ ಅಪವರ್ತನ ವೃಕ್ಷ ಅಪವರ್ತನ ವೃಕ್ಷ ನಾವು ರಚನೆ ಮಾಡಿದ್ರೆ ನಮ್ಗೆ ಏನು ಗೊತ್ತಾಗತ್ತಾ? ಹೇಳ್ರಿ ನೋಡೋಣ, ಯಾರು ಹೇಳ್ತೀರಿ?
ಆ ಸಂಖ್ಯೆ ಯಾವ್ದ್ರಿಂದ ಡಿವೈಡ್ ಆಗುತ್ತೆ?
ಹಾಂ, ಹೌದಿಲ್ಲ? ಹಂಗಂದ್ರೆ ನಾವು ಅವಿಭಾಜ್ಯ ಅಪವರ್ತನಗಳನ್ನ ಏನು ಮಾಡ್ತೀವಿ ಇಲ್ಲಿ ಬರ್ಕೊಂತ ಹೋಗ್ತೀವಿ. ಅವಿಭಾಜ್ಯ ಅಪವರ್ತನಗಳನ್ನ ನಾವೇನು ಮಾಡ್ತೀವಿ? ವಿಭಾಗಿಸ್ಕೊಂತ ಏನು ಮಾಡ್ತೀವಿ? ಅಪವರ್ತಿಸುವಿಕೆಯಲ್ಲಿ ಏನಾಗ್ತೈತಿ ಇಲ್ಲಿ? ಅವಿಭಾಜ್ಯ ಸಂಖ್ಯೆ ಏನು ಮಾಡ್ತಾವ? ಅಪವರ್ತಿಸುವಿಕೆಯಿಂದ ಅಪವರ್ತಿಸುವಿಕೆ ಅಂತ ಹೇಳಿ ಏನು ಮಾಡ್ತೀವಿ? ಇದನ್ನು ಕರಿತೀವಿ. ಅವಿಭಾಜ್ಯ ಸಂಖ್ಯೆಗಳ ಅಪವರ್ತಿಸುವಿಕೆಯು ಏಕೈಕ ಅವಿಭಾಜ್ಯ ಅಪವರ್ತಿಸುವಿಕೆ ವಿಧಾನ ಕೂಡ ಆಗೈತಿ. ಹಂಗಂದ್ರೆ ಇಲ್ಲಿ ನೀವೇನು ಮಾಡತ್ತೀರಲ್ಲ ಈಗ ಅಪವರ್ತನ ವೃಕ್ಷವನ್ನು ತಯಾರು ಮಾಡಿರಿ. ಹ್ಞೂ, ಇಡ್ರಿ ನೋಡೋಣ, ಅದನ್ನ ಹೆಂಗೆ ಇಡ್ತೀರಿ? ಇಡ್ರಿ ಒಬ್ಬೊಬ್ರ. ನಿನಗೆ ಎಷ್ಟು ಬಂದೈತೆ ಸಂಖ್ಯೆ?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕರ ಏನು ಮಾಡ್ತೀರಿ? ಅಪ್ ಅಪವರ್ತನ ವೃಕ್ಷವನ್ನು ನೀವೇನು ಮಾಡ್ತೀರಿ? ತಯಾರು ಮಾಡ್ತೀರಿ ಈಗ, ಹೌದಾ? ಹಾಂ, ನಿಮಗೆ ಯಾವ್ದು ಬಂದೈತೆ ಸಂಖ್ಯೆ?
ಅರವತ್ತು.
ಹಾಂ, ಅರವತ್ತರ ಅಪವರ್ತನ ವೃಕ್ಷವನ್ನು ನೀವು ರೆಡಿ ಮಾಡ್ತೀರಿ. ನೀವೇನು ಮಾಡಾಕತ್ತೀರಿ?
ನಾವು ಮೂವತ್ತಾರು.
ಏನು ಮಾಡಾಕತ್ತೀರಿ?
ಮೂವತ್ತಾರು.
ಹಾಂ, ಮೂವತ್ತಾರರ ಅಪವರ್ತನ ವೃಕ್ಷವನ್ನು ಈ ಗುಂಪಿನವ್ರು ಮಾಡಾಕತ್ತೀರಿ. ಹಾಂ, ನೀವು ಎಷ್ಟ್ರದ್ದು ಮಾಡಾಕತ್ತೀರಿ?
ತೊಂಬತ್ತರ.
ತೊಂಬತ್ತರ ಅಪವರ್ತನ ವೃಕ್ಷವನ್ನು ನೀವು ರೆಡಿ ಮಾಡಾಕತ್ತೀರಿ. ಹ್ಞೂ, ಎಲ್ಲರೂ ರೆಡಿ ಮಾಡ್ರಿ ಈಗ. ಆ ವೃತ್ತಾಕಾರದ ಇದನ್ನ ತೊಗೊಂಡ್ರಿ, ಅದ್ರಾಗ ಸಂಖ್ಯೆ ಬರ್ದಿರಿ ಈಗ, ಹೌದಾ? ಈಗ ಏನು ಮಾಡ್ತೀರಿ? ವೃ ಆ ಅಪವರ್ತನ ವೃಕ್ಷವನ್ನು ನೀವೇನು ಮಾಡ್ತೀರಿ? ಎಲ್ಲರೂ ತಯಾರು ಮಾಡ್ತೀರಿ ಹಿಂಗೆ ಹಚ್ಚಿ, ಹೌದಾ? ಹ್ಞೂ.